ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ಇನ್ನೇನು ಲೋಕಸಭಾ ಎಲೆಕ್ಷನ್ನು ಹತ್ರಕ್ಕೆ ಬರ್ತಾ ಇದೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಎಲೆಕ್ಷನ್ ಇದೆ. ವಿವಿಧ ಹಂತಗಳಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಸುಮಾರು ದೇಶದಾದ್ಯಂತ ಏಳು ಹಂತಗಳಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ತಪ್ಪದೇ ಮತದಾನ ಮಾಡಿ. ಅದರಲ್ಲಿ ವಿಶೇಷ ಏನಪ್ಪ ಅಂದರೆ, ಎರಡು ಸಾವಿರದ ಹದಿಮೂರರಿಂದ ಬಂದಿದ್ದು NOTA ಅನ್ನೋ ಒಂದು ಆಯ್ಕೆ. ಏನಿದು NOTA? ಆ ಯಾಕೆ ಹಾಕಬೇಕು ಅದಕ್ಕೆ? ಅದರಿಂದ ಯೂಸ್ ಏನು? NOTA ಅಂದರೆ ನನ್ ಆಫ್ the above ಅಂತ ಹೇಳ್ಬಿಟ್ಟು, ನನ್ ಆಫ್ the above, ಈ ಮೇಗಿನ ಯಾವುದೂ ಅಲ್ಲ ಅನ್ನೋ ಒಂದು ಅರ್ಥ. ಈಗ ಎಕ್ಸಾಮ್ ಪೇಪರ್ಗಳಿಗೆಲ್ಲ ಬತ್ತಾವಲ್ಲ, A B A B C, ಮೇಲಿನ ಎಲ್ಲವೂ, ಮೇಲಿನ ಯಾವುದೂ ಅಲ್ಲ ಅಂತ, ಆ ರೀತಿಯಾದಂಥ ಒಂದು ಆಪ್ಷನ್ನು. ನಿಮಗೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿರುವಂತಹ ವ್ಯಕ್ತಿಗಳಲ್ಲಿ ಯಾವ ವ್ಯಕ್ತಿಯೂ ಕೂಡ ಇಷ್ಟವಾಗಿಲ್ಲದಿದ್ದರೆ ನೀವು ನೋಟಾಗೆ ಮತವನ್ನು ಹಾಕಿ ಬರಬಹುದು. ಏನಿದು NOTA ಅಂತಂದರೆ, ನಾನು ಹೇಳ್ದಾಗೆ ಯಾರಿಗೂ ಕೂಡ ಇಷ್ಟ ಆಗದೆ ಹೋಗಿದ್ದರೆ ಹಾಕಿ ಬರಬಹುದು. ಇದರಿಂದ ಏನಾದರೂ ಉಪಯೋಗ ಇದೆಯಾ ಸ್ನೇಹಿತರೆ? ಇದರಿಂದ ಏನು ಮಹತ್ವ ಪಡೆಯುತ್ತೆ ಇದರಲ್ಲಿ ಅಂತ ನೋಡೋದಾದರೆ, ಇದರಿಂದ ಯಾವುದು ಮಹತ್ವ ಏನಿಲ್ಲ. ಇದರ ಮಹತ್ವವನ್ನು ಚುನಾವಣಾ ಆಯೋಗ, ಚುನಾವಣಾ ವ್ಯವಸ್ಥೆ ಇನ್ನಷ್ಟು ಜಾಸ್ತಿ ಮಾಡಬೇಕು. ಆ ನೀವುಗಳು NOTA ಅಂತ ಹೇಳಿಬಿಟ್ಟು ಒಂದು ಆಪ್ಷನನ್ನು ಇಟ್ಟಿದ್ದೀರಾ. ಒಂದು ವೇಳೆ NOTA ಓಟ್ಗಳೇನಾರ ಜಾಸ್ತಿ ಬಂದರೆ ಆ ಚುನಾವಣಾ ಕ್ಷೇತ್ರದಲ್ಲಿ, ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಏನಾರ ಚೇಂಜಸ್ ಮಾಡ್ತೀರೇನ್ರಿ? ಹಿಂಗಿದ್ದ ಮೇಲೆ ನೋಟಾಗ ಹಾಕಿ ಏನು ಉಪಯೋಗ? ಹಾಂ, ಇದರಿಂದ ಏನೂ ಉಪಯೋಗ ಇಲ್ಲ. ಎಕ್ಸಾಂಪಲ್ಲು, ನಿಮ್ಮ ಒಂದು ಕ- ಮತಕ್ಷೇತ್ರದಲ್ಲಿ ಹತ್ತು ಲಕ್ಷ ಓಟಿದ್ದಾವೆ ಅಂದರೆ, ಹತ್ತು ಲಕ್ಷದಲ್ಲಿ ಎಂಟು ಲಕ್ಷ ಓಟು ನೋಟಾಗೆ ಬಿದ್ದರೂ ಕೂಡ ಇನ್ನೆರಡು ಲಕ್ಷ ಓಟು ಅವ್ರಿಗೆ ಇವ್ರಿಗೆ ಬಿದ್ದಿರ್ತಾವಲ್ಲ, ಅದನ್ನೇ ಕೌಂಟ್ ಮಾಡಿ ಅದ್ರಲ್ಲಿ ಜಾಸ್ತಿ ಯಾರು ಬರ್ತಾರ ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ. ಇದು ಸದ್ಯಕ್ಕೆ ನೋಟಾದಲ್ಲಿ ಇರ್ತಕ್ಕಂತಹ ಒಂದು ಪದ್ಧತಿ. NOTA ಸುಮ್ಮನೆ ಹೆಸರಿಗೆ ಮಾತ್ರ ಇಕ್ಕಿದ್ದಾರೆ, ಅದಕ್ಕೆ ಏನೂ ಪವರ್ ಕೊಟ್ಟಿಲ್ಲ. ಅದಕ್ಕೆ ಪವರ್ ಕೊಡಿ. ಪವರ್ ಯಾವ ರೀತಿ ಕೊಡ್ಬೋದು ಗೊತ್ತಾ? ಈಗ ಎಲ್ಲ ವ್ಯಕ್ತಿ ಅಂದರೆ ಸ್ಪರ್ಧೆ ಮಾಡಿರ್ತಕ್ಕಂಥ ಸ್ಪರ್ಧಿಗಳಿಗಿಂತ ನೋಟಾವೇ ಜಾಸ್ತಿ ಆದರೆ, ಅಂದರೆ NOTA ಓಟುಗಳು ಏನಾದರೂ ಗೆದ್ದರೆ, ನೀವು ಆ ಒಂದು ಕ್ಷೇತ್ರದ ಅಭ್ಯರ್ಥಿಗಳನ್ನೆಲ್ಲರನ್ನೂ ಕೂಡ ಡಿಸರ್ವ್ ಮಾಡಬೇಕು. ಅವರೆಲ್ಲರನ್ನೂ ಕೂಡ ತೆಗೆದಾಕಿ ಬಿಡಬೇಕು, ಡಿಸ್ಕ್ವಾಲಿಫೈ ಮಾಡಬೇಕು. ಅವರು ಇನ್ನು ಮುಂದೆ ಯಾವತ್ತೂ ಕೂಡ ಅಥವಾ ಇಷ್ಟು ವರ್ಷಗಳ ಕಾಲ ಅಂತ ಇಡ್ಬೋದು, ಹತ್ತು ವರ್ಷ ಹದಿನೈದು ವರ್ಷ. ಯಾವಾಗಲೂ ಕೂಡ ಅವರು ಎಲೆಕ್ಷನ್ಗೆ ನಿಂತ್ಕೊಳ್ಳೋ ಹಾಗಿಲ್ಲ. ಆ ರೀತಿಯಾದಂತಹ ಒಂದು ಇದನ್ನು ತಗೊಂಬಂದರೆ ನಿಜಕ್ಕೂ ಕೂಡ NOTA ಅಂತ ಒಂದು ಆಪ್ಷನ್ ಇಟ್ಟು ಕೂಡ ಒಂದು ಹೆಸರುವಾಸಿ ಆಗ್ತದೆ, ಮತ್ತು ಒಂದು ಸಾರ್ಥಕ ಅನಿಸುತ್ತೆ ಜನಗಳಿಗೆ. ನೋಡಿ, ಯಾರೂ ಇಷ್ಟ ಇರಲ್ಲ, ಹಾಂ ಹೋಗಿಬಿಟ್ಟು NOTA ಗೊತ್ತಿರೋ ಕೂಡ ಅವರಿಗೆ ಏನೂ ಆಗಲ್ಲ. ಹಾಂ ಹಿಂಗಿದೆ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಚುನಾವಣಾ ವ್ಯವಸ್ಥೆ ಇದೆಯಲ್ಲ, ಇದು ತುಂಬಾ ಬದಲಾಗಬೇಕು. ಇವ್ರು ಹೇಳ್ತಾರೆ ಮತದಾನ ಕಡಿಮೆ ಆಗ್ತಾ ಇದೆ ಅಂತ. ಮತದಾನ ಜಾಸ್ತಿ ಮಾಡಲಿಕ್ಕೆ ಏನು ತಂದಿದ್ದೀರಿ ನೀವು ಕ್ರಮಗಳು? ಆ ಆಯಿತು, ದಿನೇ ದಿನೇ ತಾವುಗಳು ಏನು ಮಾಡ್ತಿದ್ರಿ ಅಂದರೆ ಹಂತ ಹಂತಗಳಲ್ಲಿ ಮತದಾನ ಈಗಿನ ಏಳು ಹಂತದಲ್ಲಿ ನಡೆಸ್ತಾ ಇದ್ದಾರೆ. ಕೆಲವೊಂದು ವಿಧಾನಸಭಾ ಕ್ಷೇತ್ರನ ಇಡೀ ಕರ್ನಾಟಕದ ಎಲೆಕ್ಷನ್ನ ಒಂದೇ ದಿನ ಮಾಡಿದರು. ಹಂಗೆ ಮಾಡೋದ್ರಿಂದ ಬೆಂಗಳೂರಿಂದ ಬಿಜಾಪುರ್ಗೆ ಹೋಗೋರು ಹೋಗ್ತಾರ, ಓಟ್ ಹಾಕ್ತಾರ? ಆ ಹೇಳಿ, ಓಟ್ ಹಾಕಲ್ಲ. ಸೊ ಆ ಒಂದು ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ, ತಾವುಗಳು ಬಸ್ ವ್ಯವಸ್ಥೆಯನ್ನು ಮಾಡಲ್ಲ, ಎಲೆಕ್ಷನ್ ಡ್ಯೂಟಿಗೆ ಅಂತ ಸಪ್ರೇಟ್ ಬಸ್ಗಳನ್ನ ಹಾಕ್ಕೊಂಡು ಪ್ರಯಾಣಿಕರಿಗೆ ತೊಂದರೆ ಕೊಡ್ತೀರಿ. ಇದರಿಂದ ಮತದಾನ ಜಾಸ್ತಿ ಎಲ್ಲಾಗುತ್ತೆ? ಊರಾಗಿರೋರೇ ಓಟ್ ಹಾಕಬೇಕು ಹೋಗಿ. ಎಷ್ಟೋ ಜನ ಊರಾಗಿರೋರೇ ಹೋಗಿ ಓಟ್ ಹಾಕಿರೋದಿಲ್ಲ. ಹೀಗಿರುವಾಗ ಮತದಾನ ಜಾಸ್ತಿ ಎಲ್ಲಾಗುತ್ತೆ ಸ್ವಾಮಿ? ಹ್ಞೂ ಒಂದು ಓಟು ಕೋಟಿ ಬೆಲೆ ಬಾಳುತ್ತೆ ಅಂತ ಹೇಳ್ತೀರಿ, ಆದರೆ ಈ ರೀತಿ ಮಾಡ್ತೀರಿ. NOTA ಅನ್ನೋ ಆಪ್ಷನ್ಗೆ ಪವರ್ ಕೊಡಿ. ಹಾಂ ಅವರಿಗೆ ನೋಟಾಗೆ ಎಷ್ಟಾರು ಬೀಳಲಿ ಬಿಡು, ನಾವು ಸ್ವಲ್ಪ ಗೆದ್ದರೆ ಸಾಕು ಅಂತಾರೆ ಈಗಿರೋ ಅಂಥ ಎಮ್ ಪಿ ಎಮ್ ಎಲ್ ಎಗಳು. ಹಾಂ ನೋಟಾದ ಪವರ್ ಕೊಡಿ. ಪವರ್ ಕೊಡಲಿಲ್ಲ ಅಂದ್ರೆ ಅದು ನೀವು ತಂದರೂ ವೇಸ್ಟು. ಹಾಂ ಸುಮ್ಮನೆ ಕಾಟಾಚಾರಕ್ಕೆ ತರೋದು. ಪವರ್ ಕೊಡಿ ನೋಟಾಗೆ, ಅವಾಗ ಗೊತ್ತಾಗುತ್ತೆ ಈ ರಾಜಕಾರಣಿಗಳಿಗೆಲ್ಲ ಪಾಠ ಕಲಿಸ್ಬೇಕು ಅಂದರೆ. ಐದು ವರ್ಷಕ್ಕೊಂದ್ಸಲಿ ಮನೆ ಮುಂದಕ್ಕೆ ಬಂದು ಕೈ ಮುಗಿದು ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಕೇಳೋ ರಾಜಕಾರಣಿಗಳಿಗೆ ಆವಾಗಲಾದರೂ ಬುದ್ಧಿ ಬರುತ್ತೆ. ಮತ್ತು ವಿಧಾನಸಭಾ ಕ್ಷೇತ್ರದ ಒಂದೇ ಒಂದು ಹಂತದಲ್ಲಿ ನಡೆಸ್ತಿರಲ್ಲ, ಅದು ನಿಜಕ್ಕೂ ಕೂಡ ತಪ್ಪು. ಎರಡು ಹಂತದಲ್ಲಿ ಮೂರು ಹಂತದಲ್ಲಿ ನಡೆಸಬೇಕು ಎಲೆಕ್ಷನನ್ನು. ಹ್ಞೂ ಮತ್ತು ಎಷ್ಟೋ ಕಡೆ ವೋಟ್ ಎಣಿಕೆ ಟೈಮಲ್ಲಿ ನಮಗೆ ತೊಂದರೆ ಆಗಿದೆ ಅಂತ ಹೇಳಿಬಿಟ್ಟು ರಿಪೋರ್ಟ್ ಆಗ್ತಿರ್ತವೆ. ಆ ರೀತಿಯೆಲ್ಲ ಆಗಬಾರ್ದು ಸ್ನೇಹಿತರೆ.
ಸ್ನೇಹಿತರೆ, ಈ ಒಂದು NOTA ಅನ್ನೋ ಅಭಿಯಾನದಡಿ ಇನ್ನೇನು ನಿಮಗೆ ಏನನ್ಸುತ್ತೆ ನೀವು ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.